Hi everyone, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಮನೆಯಲ್ಲಿ ಹೋಮ್ ಮೇಡ್ ಮಸಾಲ ಯೂಸ್ ಮಾಡಿ ಫಿಶ್ ಫ್ರೈ ಮಾಡ್ತಾ ಇದ್ದೇನೆ. ಬನ್ನಿ ನೋಡುವ ಹೇಗೆ ಅಂತೇಳಿ. ಹಾಫ್ ಟೇಬಲ್ ಸ್ಪೂನಷ್ಟು ಉಪ್ಪು, ಕ್ವಾರ್ಟರ್ ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಅರಿಶಿನ ಪೌಡರ್, ಮತ್ತು ಹಾಫ್ ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್. ನೋಡಿ, ಇದೇ ಮ್ಯಾಜಿಕ್ ಮಸಾಲ, ಫಿಶ್ ಫ್ರೈ ಮಸಾಲ. ಇದು ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿದ ಮಸಾಲ. ಇದು ರೆಡಿ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಟರೆ ನಮಗೆ ಫಿಶ್ ಫ್ರೈ ಮಾಡುವಾಗ ಪುನಃ ಎಲ್ಲ ಬೇರೆ ಮಸ ಬೇರೆ ಬೇರೆ ಮಸಾಲ ಹಾಕೋದಕ್ಕಿಂತ ಇದು ಒಂದು ಎರಡು ಸ್ಪೂನ್ ಹಾಕಿದರೆ ಸಾಕು. ನಾನು ಎರಡು ಟೀ ಸ್ಪೂನಷ್ಟು ಫಿಶ್ ಫ್ರೈ ಈ ಮಸಾಲ ತಗೊಳ್ತಾ ಇದ್ದೇನೆ. ಮೀನು black pomfret six hundred grams ಇದೆ, ಹಾಫ್ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ. ಮತ್ತು ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್, ಸ್ವಲ್ಪನೇ ಸ್ವಲ್ಪ ಸಾಕು. ಇದು ಹಾಕಿ ಮಿಕ್ಸ್ ಮಾಡಿದರೆ, ಕಾರ್ನ್ಫ್ಲವರ್ ಹಾಕಿ ಮಿಕ್ಸ್ ಮಾಡಿದರೆ ಮಸಾಲ ಒಳ್ಳೆ ಹಿಡಿತದೆ. ಮತ್ತು ಹುಳಿಗೆ ನಾನು ಲಿಂಬೆ ತಗೊಳ್ತಾ ಇದ್ದೇನೆ, ಲಿಂಬೆ ಜ್ಯೂಸ್. ಆ್ಯಕ್ಚುಲಿ ನಾನು ಈ ಫಿಶ್ ಫ್ರೈ ಮಸಾಲದಲ್ಲಿ ಆಲ್ರೆಡಿ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೇನೆ. ಜಿಂಜರ್, ಗಾರ್ಲಿಕ್ ಮತ್ತು ಹುಳಿ ಎಲ್ಲ ಹಾಕಿದ್ದೇನೆ. ಅದರಿಂದ ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೇನೆ. ಇದು ನೋಡಿ, ನಾನು ಕ್ಲೀನ್ ಮಾಡಿಟ್ಟ ಕಪ್ಪು ಮಾಂಜಿ ಬ್ಲ್ಯಾಕ್ ಪಾಂಪ್ರೆಟ್ ಕ್ಲೀನ್ ಮಾಡಿ ಈ ಥರ ಕಟ್ಸ್ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ನಾನು ಇಟ್ಟಿದ್ದೆ. ಇದಕ್ಕೆ ನಾವು ಈ ಮಸಾಲವನ್ನು ಚೆಂದ ಮಾಡಿ ಮ್ಯಾರಿನೇಟ್ ಮಾಡುವ. ಆಗ ಇದು ಒಳ್ಳೆ ಎಳ್ಕೊಳ್ತದೆ. ಈ ಮಸಾಲವನ್ನು ಹಾಕಿ ಮೀನನ್ನು ಒಂದು ಅಟ್ಲೀಸ್ಟ್ ಅರ್ಧ ಗಂಟೆ ಇಲ್ಲ ಅದಕ್ಕಿಂತ ಜಾಸ್ತಿ ಹೊತ್ತು ಇಡೋದಾದರೆ ಇಟ್ಟರೆ ಒಳ್ಳೆಯದು. ಆವಾಗ ಇದು ಉಪ್ಪು ಮತ್ತು ಈ ಮಸಾಲವನ್ನು ಒಳ್ಳೆ ಎಳ್ಕೊಳ್ತದೆ ಮೀನು. ಒಂದು ಅರ್ಧ ಗಂಟೆಗಿಂತ ಜಾಸ್ತಿ ಇಡಲಿಕ್ಕಿದ್ರೆ ಮೀನನ್ನು ಈ ಥರ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲೇ ಇಟ್ಟು ಬಿಡಿ. ಈಗ ನಾವು ಇದನ್ನು ಕಾಯಿಸುವ. ಆ್ಯಕ್ಚುಲಿ ಇದನ್ನು ಫ್ರೈ ಮಾಡುವ ಕೆಲಸ ನನ್ನ ಮಗಳು ಮಾಡ್ತಾ ಇದ್ದಾಳೆ. ಅವರಿಗೆ ರವಾದಲ್ಲಿ ಸ್ವಲ್ಪ ರವೆ ಹಾಕಿ ಫ್ರೈ ಮಾಡಿದರೆ ಕ್ರಿಸ್ಪಿಯಾದ ಫಿಶ್ ಫ್ರೈ ತಿನ್ನಲಿಕ್ಕೆ ಇಷ್ಟ. ಅದರಿಂದ ರವೆ ಹಾಕಿ ನಾವು ಇವತ್ತು ಫಿಶ್ ಫ್ರೈ ಮಾಡ್ತಾಯಿದ್ದೇವೆ. ಈ home made fish fry masala ಹೇಗೆ ಮಾಡೋದು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಆದ್ದರಿಂದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಇದು ಸ್ವಲ್ಪ ತೆಂಗಿನ ಎಣ್ಣೆ ಫ್ರೈ ಮಾಡಲಿಕ್ಕೆ ಯೂಸ್ ಮಾ ಯೂಸ್ ಮಾಡಿದ್ದೇನೆ, ತುಂಬ ಹಾಕಲಿಲ್ಲ. ಇದನ್ನು ಕವರ್ ಮಾಡಿ ಕೂಡ ನಾವು ಫ್ರೈ ಮಾಡ್ಬೋದು. ಕವರ್ ಮಾಡಿದರೆ ಬೇಗ ಫ್ರೈ ಆಗ್ತದೆ, ಪ್ಲಸ್ ಬೇಗ ಎಣ್ಣೆ ಕೂಡ ತುಂಬ ಡ್ರೈ ಆಗೋದಿಲ್ಲ. ಒಂದು ಸೈಡ್ ಫ್ರೈ ಆದಮೇಲೆ ನಾವು ಇದನ್ನು ಟರ್ನ್ ಮಾಡುವ. ಫ್ಲೇಮ್ ಫ್ಲೇಮನ್ನು ಮೀಡಿಯಮ್ ಇಟ್ಟರೆ ಸಾಕು, ತುಂಬ ಫಾಸ್ಟ್ ಬೇಡ. ಏಕೆಂದರೆ ಈ ಮೀನು ಸ್ವಲ್ಪ ದಪ್ಪ ಇರುವ ಕಾರಣ ಇದಕ್ಕೆ ಫ್ರೈ ಆಗಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗ್ತದೆ. ನೋಡಿ, ಫ್ರೈ ಆಯಿತು ನಮ್ಮದು ಮೀನು. ಸೊ ಸೊ ಈಸಿಯಾಗಿ ಫಿಶ್ ಫ್ರೈ ಮಾಡುವ ರೆಸಿಪಿಯನ್ನು ನಿಮಗೆ ಶೇರ್ ಮಾಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you so much.